ಹಾಯ್ ವೈವರ್ಸ್, ಎದುರಿಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರು ಹೊಸೊಬ್ಬರಾದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಆಗ ನಾನು ಹಾಕುವ ವಿಡಿಯೋಸ್ ನಿಮಗೆ ಮೊದಲೇ ಬರುತ್ತದೆ. ಎಲ್ಲರಿಗಿಂತ ಮೊದಲೇ ನೀವು ನೋಡ್ಬೋದು. ಏನಂದರೆ ವೈವರ್ಸ್ ವೈವರ್ಸ್ ನಾವು ಕ್ಯಾಬೇಜನ್ನು ಖರೀದಿಸ್ತೀವಿ ಮಾರ್ಕೆಟಲ್ಲಿ, ತರಕಾರಿ ಅಂಗಡಿಗಳಲ್ಲೆಲ್ಲ ಕ್ಯಾಬೇಜನ್ನು ಖರೀದಿಸ್ತೀವಿ ವೈವರ್ಸ್. ಏನಂತಂದರೆ ನಾನು ಇವತ್ತು ಏನು ವಿಡಿಯೋ ಮಾಡ್ತಿದ್ದೀನಿ ಅಂತಂದರೆ, ಕ್ಯಾಬೇಜನ್ನು ಖರೀದಿಸಬೇಕು. ಕ್ಯಾಬೇಜು ಹೆಲ್ತಿ ವೈವರ್ಸ್, ಹೌದು. ಆದರೆ ಕ್ಯಾಬೇಜನ್ನು ಖರೀದಿಸುವಾಗ ಇದೊಂದು ವಿಷಯ ನೆನಪಿನಲ್ಲಿ ಇರಬೇಕು. ಏನಂತಂದರೆ, ಕ್ಯಾಬೇಜ್ನಲ್ಲಿ ಒಂದು ಸಣ್ಣ ರಂಧ್ರಗಳು ತೂತು ಇದ್ದರೂ ಆ ಕ್ಯಾಬೇಜ್ಗಳನ್ನು ಖರೀದಿಸಲೇಬಾರದು. ಏಕೆ ಗೊತ್ತಾ ವೈವರ್ಸ್? ಏನಕ್ಕೆ ತೂತುಗಳು ತೂತು ಇದ್ದ ಕ್ಯಾಬೇಜನ್ನು ಖರೀದಿಸಬಾರ್ದು ಅಂತಂದರೆ, ಆ ತೂತಿನಲ್ಲಿ ಆ ತೂತಿದ್ದ ಕ್ಯಾಬೇಜ್ನಲ್ಲಿ ಅದರ ಹೊರಗೆ ಹಾವಿದೆ ಎಂದರ್ಥ ವೈವರ್ಸ್. ಹೌದಾ, ಕ್ಯಾಬೇಜ್ನಲ್ಲಿ ಹಾವಿರುತ್ತಾ? ಹೌದು, ಕ್ಯಾಬೇಜ್ನಲ್ಲಿ ಹಾವಿರುತ್ತೆ. ಹಾವು ಹೋಗುತ್ತೆ ಕ್ಯಾಬೇಜ್ನ ಹೊರಗೆ. ಸ ಒಂದು ಸಣ್ಣ ತೂತು ಇದ್ದರೂ ಆ ಕ್ಯಾಬೇಜನ್ನು ಖರೀದಿಸಬಾರ್ದು ವೈವರ್ಸ್. ಇದೊಂದು ನೆನಪಿನಲ್ಲಿ ಇಟ್ಟುಕೊಂಡು ನಾವು ಜಾಗ್ರತೆಯಲ್ಲಿ ಕ್ಯಾಬೇಜನ್ನು ಖರೀದಿಸಬೇಕು ಅಂತ ಹೇಳ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವರ್ಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.